ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರಧಾನ ತಾಂತ್ರಿಕ ಮಾಡುವ Raghavendra Kulkarni. Vijayavani ಸಮಸ್ತ ಜನರಿಗೆ ವಂದನೆಯನ್ನು ಹೇಳುತ್ತಾ, ಅಂತೂ ಇಂತೂ ಎಲ್ಲವನ್ನು ಕಳೆದ ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ವಂದನೆಯನ್ನು ಮಾಡಿ, ಆದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ welcome ಮಾಡಿದರೆ ವೀಕ್ಷಕರೇ, ಹೌದಲ್ವಾ? ನಾನು ಎರಡು ದಿನಗಳ ಕಾಲ ಸ್ವಲ್ಪ ಪೂಜೆ ಕಾರ್ಯಕ್ರಮಕ್ಕೋಸ್ಕರ ನಾನು ಕಸ್ಟಮರ್ ಕಸ್ಟಮರ್ ಜೊತೆ ಹೊರಗಡೆ ಹೋಗಿರೋ ಕಾರಣದಿಂದ videos ನ್ನು ಮಾಡಲಿಕ್ಕಾಗಿಲ್ಲ. ಆದರೂ ಕೂಡ ಇವತ್ತು ಒಳ್ಳೆಯ ಒಳ್ಳೆಯದಂಥ ಒಂದು videos ನಿಮ್ಮ ಒಂದು ಮಾತನ್ನು ಹೇಳ್ತಾನೆ, ಅಥವಾ ಒಳ್ಳೆಯ ಒಂದು ಸಮಾಚಾರ ಬಗ್ಗೆನೇ ಮಾತಾಡಲಿಕ್ಕೋಸ್ಕರ ನಾನು ಬಂದಿರೋದು ವೀಕ್ಷಕರೇ. ಏನು ಅಂಥದ್ದು ಗಮನವಿಟ್ಟು ಕೇಳಿಸ್ಕೊಳ್ಳಿ ವೀಕ್ಷಕರೇ. ಒಂದು ಮನೆ ಅಂದಮೇಲೆ, ಒಂದು ಕುಟುಂಬ ಅಂದಮೇಲೆ ಸಮಸ್ಯೆ ಇದ್ದೇ ಇರುತ್ತೆ, ಹೌದಲ್ವಾ? ಮನೆಯಲ್ಲಿ ಹತ್ತಾರು ಜನ, ಹತ್ತು ಹದಿನೈದು ಇಪ್ಪತ್ತು ಜನಗಳು ಇರುವಂಥ ಸಾಧ್ಯತೆಗಳಿದೆ. ಅದರಲ್ಲಿ ಕೂಡ ಭೇದ ಭಾವ ಮಾಡುವಂಥ ಕೂಡ ಇರ್ತಾರೆ, ಅಥವಾ ಅಣ್ಣ ತಮ್ಮರು ಇರ್ತಾರೆ, ಅಣ್ಣ ತಮ್ಮರಲ್ಲಿ ಜಗಳ ಆಡಿಬಿಟ್ಟು ಭಾಗವನ್ನು ಕೇಳುವಂಥ ಸಾಧ್ಯತೆಗಳು, ಹೌದಲ್ವಾ? ಕೋಟಿಗನ್ನು ಹಾಕಿರ್ತಾರೆ. ಅದರ ಮಾತಿನ ಪ್ರಕಾರ ಮೇಲೇ ನಾನು ಇವತ್ತು ಒಂದು ವಿಚಾರವನ್ನು ಹೇಳ್ತೇನೆ, ಕೇಳಿಸ್ಕೊಳ್ಳಿ. ಏನದು ವಿಚಾರ? ಇವತ್ತಿನ ವಿಚಾರ ಸಂಚಿಕೆ ಬಂದುಬಿಟ್ಟು ಕೋರ್ಟ್ ಕಚೇರಿ ವಿಚಾರಗಳ ಬಗ್ಗೆ. ಅಂದರೆ ಏನಪ್ಪ ಕೋರ್ಟ್ ಕಚೇರಿ ವಿಚಾರ, ಏನು ಗುರುಗಳು ದೊಡ್ಡದಾದ ಕೋರ್ಟ್ ಕಚೇರಿ ವಿಚಾರ ಬಗ್ಗೆ ಮಾತಾಡ್ತಿದ್ದಾರಲ್ಲ ಅಂಥೇಳಿ ತಿಳ್ಕೊ ತಿಳ್ಕೊಬೋದು. ಏನಪ್ಪ ಅಂದರೆ, ಒಂದು ಇಬ್ಬರು ಅಣ್ಣ ತಮ್ಮರಾಗಿರ್ಬೋದು, ಅಥವಾ ಮೂರು ಮೂರು ಜನ ಅಣ್ಣ ತಮ್ಮರಾಗಿರ್ಬೋದು, ನಾಲ್ಕು ಜನ ಅಣ್ಣ ತಮ್ಮರುಗಳಾಗಿರ್ಬೋದು, ಹೌದಲ್ವಾ? ಈ ಅಣ್ಣ ತಮ್ಮರು ಬಂದಂಥ ಪಿತ್ರ ಪಿತ್ರಾರ್ಜಿತ ಆಸ್ತಿ ಬಂದಂಥದ್ದು ಎಲ್ಲರೂ ಕೂಡ ಸರಿಸಮಾನವಾಗಿರುತ್ತೆ. ಆದರೆ ಇಲ್ಲಿ ಏನಾಗುತ್ತೆ, ಇವತ್ತಿನ ಕಾಲದಲ್ಲಿ ಏನಾದರೂ ಒಂದು ಮಾಡಿ ಆ ಆಸ್ತಿಯನ್ನು ನಾನೇ ತಗೋಬೇಕಾಗಿ ನನ್ನ ಕಡೆ ಹಾಕಬೇಕು ಅಲ್ವಾ? ಏನಾದರೂ ಮಾಡಿ ಒಟ್ಟು ಅವ್ರಿಗೆ ಸಿಗಾಸ್ಕೊಂಡ್ಬಿಟ್ಟು ನನ್ನ ಕಡೆ ಮಾಡ್ಕೋಬೇಕು. ಆ ಆಸ್ತಿ ಕೋರ್ಟಿಗೆ ಹಾಕಿದ್ರು ಕೂಡ ಆ ವ್ಯಕ್ತಿ ಕಡೆ ಹೋಗಬಾರ್ದು, ಆ ಪ್ರಕಾರವಾಗಿ ನನ್ನ ಕಡೆನೇ ಆಗಬೇಕು ಅಂಥೇಳಿ ಸಾಕಷ್ಟು ಜನರು ಕುತಂತ್ರವಾಗಿ ನಡೆಸ್ತಾ ಇರ್ತಾರೆ. ಅದು ಯಾರು ಕೂಡ ಗೊತ್ತಾಗ, ಅದರಲ್ಲಿ ಒಬ್ಬ ಸರಿಸಾಮಾನ್ಯ ಖರ್ಚು ಮಾಡಲಾರ್ದ ವ್ಯಕ್ತಿನಿರಲ್ಲ, ಅವಾಗ ಅವ್ರ ಅವ್ರ ಹತ್ರ ಹಣಕಾಸು ತೊಂದರೆ ಇರುತ್ತೆ, ಆರ್ಥಿಕ ಪರಿಸ್ಥಿತಿ ಭಾಳಷ್ಟು ಕಂಟಕವಾಗಿರುತ್ತೆ. ಆದರೆ ಇನ್ನೊಬ್ಬರ ಹತ್ರ ನಾನು ಖರ್ಚು ಮಾಡ್ತೀನಿ, ನಂದು ಹೋದರೆ ಹೋಯ್ತು ಅಂತೇಳಿ ಆ ಆಸ್ತಿಯನ್ನು ಹೆಂಗಾರ ಮಾಡಿ ನನ್ನ ಕಡೆ ಬರೀ ಮಾಡಿಕೊಳ್ಳಿಕ್ಕೆ ಕಾಯ್ತಾ ಇರ್ತಾರೆ, ಹೌದಲ್ವಾ? ಅದಕ್ಕೇನು ಮಾಡ್ತಾರೆ, ಇನ್ನೊಬ್ಬ ಖರ್ಚು ಮಾಡೋಂಥ ವ್ಯಕ್ತಿ ಖರ್ಚು ಮಾಡ್ತಾನೆ, ಇಲ್ಲಾಂದರೆ ಈ ವ್ಯಕ್ತಿ ಏನು ಮಾಡ್ತಾರೆ, ಅವನು ಅದರಲ್ಲಿನೇ ಕೊರಗಿ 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 ಏನಾಗುತ್ತೆ, ಕೊರಗಿ ಕೊರಗಿ ಲಾಸ್ಟಿಗೆ ಪ್ರಾಣವನ್ನೇ ತ್ಯಾಗ ಮಾಡ್ತಾನೆ, ಹೌದಲ್ಲ ವೀಕ್ಷಕರೇ? ಅದಕ್ಕೆ ಯಾವ ರೀತಿ ನೀವು ಕೋರ್ಟಿಗೆ ನೀವು ಹೋದಾಗಲೂ ಕೂಡ ಮುಂದೆ ಆಗಿರುವಂಥದ್ದು ಲಕ್ಷಣ ಮುಖಾಂತರ ವ್ಯಕ್ತಿ ಆ ಕೋರ್ಟಿಗೆ ಬರಬಾರ್ದು ಅಲ್ವಾ, ಆ ವ್ಯಕ್ತಿ ಕೋರ್ಟಿಗೆ ಬರಬಾರ್ದು, ಎಲ್ಲ ಕೂಡ ನನ್ನಂತೆ ಆಗಬೇಕು ಅಂಥೇಳಿ ಒಂದು ಕುತಂತ್ರ ದಾರಿಯನ್ನು ಹಿಡಿದಿರ್ತಾರೆ. ಅಥವಾ ನೀವಾಗಿ ಹೋಗ್ಬಿಟ್ಟು ಎಲ್ಲ ಆಸ್ತಿಯನ್ನು ನಾನು ಬರೆದ್ಬಿಟ್ಟು ಕೊಟ್ಟು ಬಿಡ್ತೇನೆ, ಅಥವಾ ಅಣ್ಣಂಗಾಗಿರ್ಬೋದು ತಮ್ಮಂಗಾಗಿರ್ಬೋದು ಬರೆದ್ಬಿಟ್ಟು ಕೊಟ್ಬಿಡ್ತೇನೆ, ನೀವಾಗೆ ಹೋಗಬೇಕು ಅಂಥೇಳಿ ಆ ಪ್ರಕಾರವಾಗಿಯೇ ಹೋಗ್ತಾ ಇರ್ತಾರೆ.
ಹೌದಲ್ಲ ವೀಕ್ಷಕರೇ? ಅದಕ್ಕೇ ನಮ್ಮಲ್ಲಿರುವಂಥ ಅಥರ್ವಣ ವೇದಕ್ಕೆ ಸಂಬಂಧಪಟ್ಟಂಥದ್ದು ಒಂದು ಪರಿಹಾರ ಮಾರ್ಗವನ್ನು ಹೇಳ್ತಾನೆ. ನಾನು ಒಂದು ಪರಿಹಾರ ಮಾರ್ಗವನ್ನು ಹೇಳ್ತೇನೆ. ಅದಕ್ಕೆ ಆಳವಾಗಿ ನೀವು ಪರಿಹಾರ ಮಾರ್ಗವು ಬೇಕಾಗಿದ್ದರೆ ನೇರವಾಗಿ ನಮ್ಮ ಕಾರ್ಯಾಲಯಕ್ಕೆ ಬನ್ನಿ ವೀಕ್ಷಕರೇ. ಖಂಡಿತವಾಗಿ ಅದಕ್ಕೆ ಸೂಕ್ತವಾದ ಸುಲಭವಾದ ಪರಿ ಅಥರ್ವಣ ವೇದಕ್ಕೆ ಸಂಬಂಧಪಟ್ಟಂತಹ ತಾಯಿ ಶಕ್ತಿಪೀಠದಿಂದ, ಅಂದರೆ ಭಗವತಿ ದೇವಿ ಆರಾಧನೆಯಿಂದ ಖಂಡಿತವಾಗಿ ನಿಮಗೆ ಖಂಡಿತವಾಗಿ ನಲವತ್ತೆಂಟು ದಿನಗಳ ಒಳಭಾಗದಲ್ಲಿ ನಿಮಗೆ ಪರಿಹಾರ ಸಿಕ್ಕೇ ಸಿಗುತ್ತೆ. ಏನಪ್ಪ ಅದು ಪರಿಹಾರ ಅಂತ ನೀವು ಕೇಳ್ಬೋದು. ಒಂದು ಸುಲಭದ ಮಾರ್ಗ ಅಂದರೆ ಆ ಟೈಮನ್ನು ನೀವು ಬಚಾವ್ ಮಾಡಲಿಕ್ಕೆ ಏನಿಲ್ಲ ವೀಕ್ಷಕರೇ. ಸರಿಸಾಮಾನ್ಯ ಜನರಲ್ಲಿ ವೀಳ್ಯದೆಲೆ ಇದ್ದೇ ಇರುತ್ತೆ, ಹೌದಲ್ವಾ? ವೀಳ್ಯದೆಲೆ ತಗೊಂಡು ಬನ್ನಿ. ವೀಳ್ಯದೆಲೆ ಆದಮೇಲೆ ಎಡಮುಲಿ ಎಡಮುರಿ ಬಲಮುರಿ ಅಂತ ಸಿಗುತ್ತೆ. ಎಲ್ಲಿ? ಗ್ರಂಥಿಕೆ ಅಂಗಡಿಯಲ್ಲಿ. ಅದನ್ನು ಕೂಡ ತಗೊಂಡು ಬನ್ನಿ ವೀಕ್ಷಕರೇ. ಈ ತಗೊಂಡು ಬಂದು ಅರ್ಶಿಣದ ಕೊಂಬು ಕೂಡ ತಗೊಂಡು ಬನ್ನಿ. ಮೂರುವನ್ನು ಇಡಿ ಅದರಲ್ಲಿ. ಎಲ್ಲಿ? ಈ ವೀಳ್ಯದೆಲೆಯಲ್ಲಿ. ವೀಳ್ಯದೆಲೆಯಲ್ಲಿ ನಿಮಗೆ ಯಾರು ನಿಮ್ಮ ಆ ಅಥವಾ ಕೋರ್ಟ್ ನಿಮ್ಮ ಆಸ್ತಿಯನ್ನು ಕೋರ್ಟಿಗೆ ಹಾಕಿದ್ದಾರೆ, ಅಥವಾ ಏನು ಹಾಕಬೇಕು ಅನ್ನೋ ಪ್ಲ್ಯಾನ್ ಮಾಡ್ತಿದ್ದಾರೆ, ಅಥವಾ ಎಲ್ಲ ಆಸ್ತಿಯನ್ನು ಒಡ್ಕೋಬೇಕು ಅನ್ನೋ ಪ್ಲ್ಯಾನ್ ಮಾಡ್ತಿದ್ದಾರೆ, ಏನು ಕುತಂತ್ರ ಹಾದಿಯನ್ನು ಹೋಗ್ತಾ ಇದ್ದಾರೆ, ಅದಕ್ಕೆ ಆ ವೀಳ್ಯದೆಲೆಯಲ್ಲಿ ಆ ವ್ಯಕ್ತಿ ಹೆಸರನ್ನು ಬರೀರಿ. ಹೆಸರನ್ನು ಬರೆದ್ಬಿಟ್ಟು ಕೆಳಗಡೆ ದೇವದತ್ತ ಅಂತ ಬರೀರಿ. ಈ ದೇವದತ್ತ ಅವರ ಹೆಸರನ್ನು ಬರೆದು ಆ ವೀಳ್ಯದೆಲೆ, ಅದು ಎಡಮುರಿ ಬಲಮುರಿ ಅಂತಾರಲ್ಲ, ಆ ಎಲಮುರಿ ಬಲಮುರಿಗೆ ಅದನ್ನು ಸುತ್ತಿ ಒಂದು ಬಟ್ಟೆ ತಗೊಳ್ಳಿ. ಯಾವ ರೀತಿಯ ಬಟ್ಟೆ? ಕೆಂಪದಾದಂಥ ಒಂದು ಬಿಳಿ ವಸ್ತ್ರ ತೊಗೊಂಡು ಕೆಂಪದಾದ ಬಟ್ಟೆ ಮಾಡಿ ಅದರಲ್ಲಿ ಮಾಡಿದಾಗ ಅಕ್ಕಿ ಹಾಕಿ, ಅಕ್ಕಿ ಸಮೇತ ಅದನ್ನು ಹೇಳಿದಲ್ಲ ಮೂರು ವಸ್ತು, ಎಲೆ, ಎಡಮುರಿ ಬಲಮುರಿ ಇರುವಂಥ ಅದನ್ನು ವಸ್ತು, ಮತ್ತು ಏನಂದರೆ ಅರ್ಶಿಣದ ಕೊಂಬು. ಈ ಒಂದು ಅರ್ಶಿಣದ ಕೊಂಬನ್ನು ಹಾಕಿ ಮೂರನ್ನು ಕಟ್ಟಿ, ಕಟ್ಟಿಬಿಟ್ಟು ಮನೆಯ ಬಾಗಿಲಿಗೆ ಎದುರುಗಡೆ ಕಟ್ಟಿ. ಅಂದರೆ ದೇವರ ಕಟ್ಟೋದ್ರೆ ಮನೆಯ ಬಾಗಿಲಿಗೆ ಎದುರು ಕಟ್ಟಿ. ಯಾವ ಅಥವಾ ಆಗಿಲ್ಲ ಮನೆ ಬಾಗಿಲಿಗೆ ಆಗಿಲ್ವಪ್ಪ ಅಂದರೆ ಯಾವ ಆಸ್ತಿ ಮೇಲೆ ವಿಚಾರ ಇರುತ್ತೆ ಆ ಅಲ್ಲಿಗೆ ಹೋಗಿ ಆ ಜಾಗದಲ್ಲಿ ಹೋಗಿ ಅದನ್ನು ಹಾಕ್ಬಿಟ್ಟು ಬನ್ನಿ ಒಂದು. ಇಲ್ವ ಮನೆ ಬೇಕಾ ನಿಮಗೆ, ಆ ಮನೆಗೆ ಹೋಗಿ ಹಂಗಾದ್ರೆ ಮಾಡಿ ನೀವು ಹಾಕ್ಬಿಟ್ಟು ಬರಬೇಕು ಒಂದು. ಇದನ್ನು ನೀವು ಮಾಡಿದ ಖರೆ ಆದರೆ ಏನು ತೀರ್ಮಾನ ಆಗುತ್ತೆ ಅದೇ ತೀರ್ಮಾನ ಆಗುತ್ತೆ, ಇಲ್ಲಾಂದರೆ ಆ ವ್ಯಕ್ತಿ ಏನು ಕೂಡ ಮಾಡಲಿಕ್ಕಾಗಲ್ಲ. ಹೌದಲ್ಲ ವೀಕ್ಷಕರೇ? ಹೆದರುವಂಥದ್ದು ಬೇಡಿ, ಆಯಿತಾ? ಇದಕ್ಕಿದೇ ಒಂದು ಸುಲಭದ ಮಾರ್ಗ. ಇದಕ್ಕೆ ಆಳವಾಗಿ ಹೋಗ್ಬಿಟ್ಟು ಸರಿಸಮಾನವಾಗಿ ಬರಬೇಕು ಅಂತ ಹೇಳಿದ್ರೆ ಇದಕ್ಕೆ ಕಠಿಣವಾದಂಥದ್ದು ಮಾರ್ಗಗಳಿದೆ ಅಥರ್ವಣವೇದ ಪದ್ಧತಿಯಲ್ಲಿ, ಆಯಿತಾ? ತಾಯಿ ಜಗನ್ಮಾತೆ ಸನ್ನಿಧಿಯಲ್ಲಿ ಸಂಪೂರ್ಣವಾದ ಶಾಶ್ವತವಾದ ಪರಿಹಾರಗಳು ಸಿಗುತ್ತೆ. ಬನ್ನಿ ವೀಕ್ಷಕರೇ, ಬಂದು ನೇರವಾಗಿ ಭೇಟಿ ಮಾಡಿ. ಖಂಡಿತವಾಗಿ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಇಲ್ಲಿದೆ. ನಮಸ್ಕಾರ, ಒಳ್ಳೆಯದಾಗಲಿ. ಸರ್ವೋಜನ ಸುಖಿನೋ ಭವಂತು.